ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ಇವತ್ತು ಶುಭ ಶುಕ್ರವಾರ, ಬಹಳ ವಿಶೇಷವಾದ ದಿನ ತ್ರಯೋದಶಿ. ಅದರಲ್ಲಿ ಮಖ ನಕ್ಷತ್ರ ಕೂಡ ಬಹಳ ವಿಶೇಷವಾಗಿರುವಂತಹ ಶುಭ ದಿನ. ಈ ಶುಭ ದಿನದಲ್ಲಿ ನಿಮಗೆಲ್ಲರಿಗೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಗುರುನಾಥರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜನರಲ್ಲಾಗಿ ಎಲ್ಲರೂ ಹೇಳೋದೇನಪ್ಪ ಅಂತಂದರೆ, ಅಯ್ಯೋ ಎಷ್ಟು ಸಂಪಾದನೆ ಮಾಡಿ ಸ್ವಾಮಿ, ಆ ತಿಂಗಳು ಕೊನೆ ಆಯಿತು ಅಂತಂದರೆ ಕೈ ಕೈ ಬಾಯಿ ಬಾಯಿ ನೋಡ್ಕೊಳ್ಳೋ ಹಾಗಾಗ್ತಾ ಇದೆ. ಸಾಲದ ಹೊರೆ ತಡ್ಕೊಳಕ್ಕಾಗ್ತಾ ಇಲ್ಲ ನನಗೆ. ಈ ಇ ಎಮ್ ಐ ಕಟ್ಟು, ಆ ಕಾರ್ಡ್ ಕಟ್ಟು, ಈ ಕ್ರೆಡಿಟ್ ಕಾರ್ಡ್ ಮಾಡು, ಆ ಸಾಲ ತಗೋ, ಈ ಸಾಲ ತಗೋ. ಸಾಲಗಾರರು ಬಂದು ಬೈದಾಗ ವಿಪರೀತವಾಗಿ ನೋವಾಗತ್ತೆ. ಇದು ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಯಾಕೆ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದಿಲ್ಲ? ಎಲ್ಲ ಪೂಜೆ ಮಾಡಿಸ್ಬಿಟ್ಟೆ ಸ್ವಾಮಿ, ಯಾರ್ಯಾರು ಯಾವ್ಯಾವ ದೇವಸ್ಥಾನಕ್ಕೆ ಹೋಗು ಅಂದರು ಎಲ್ಲ ಕಡೆ ಹೋಗಾಗೋಯ್ತು ಸ್ವಾಮಿ, ಎಲ್ಲ ಮಾಡಾಗೋಯ್ತು. ಕೈ ಸುಣ್ಣ ಸೋತು ಸುಣ್ಣ ಆಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲೂ ಪರಿಹಾರ ಸಿಗಲ್ಲ, ದೇವ್ರ ಕಣ್ಣೇ ಇಲ್ಲ. ಕೊನೆ ನಿರ್ಧಾರ ಏನು ಅಂದರೆ ಇದೇ ಬರೋದು, ದೇವ್ರಿಗೆ ಕಣ್ಣೇ ಇಲ್ಲ, ನಮ್ಮಂಥವ್ರಿಗೆ ಹೀಗೆ ಕಷ್ಟ ಕೊಡ್ತಾನೆ, ಮೋಸ ಮಾಡೋರಿಗೆಲ್ಲ ಚೆನ್ನಾಗಿಟ್ಟಿರ್ತಾನೆ. ನನ್ನ ಅಣ್ಣ ನನಗೆ ಎಷ್ಟು ಮೋಸ ಮಾಡ್ದ, ಅವನು ಸುಖವಾಗಿದ್ದಾನೆ, ನಾನು ಹೀಗಿದ್ದೀನಿ. ಇದು ಇವತ್ತು ಸರ್ವೇ ಸಾಮಾನ್ಯವಾಗಿ ಜನಗಳಲ್ಲಿ ಬರ್ತಾ ಇರುವಂತಹ ಮಾತು. ಅದರ ಜೊತೆಯಲ್ಲಿ ಕೆಟ್ಟ ಕೆಟ್ಟ ಪದಗಳು ಉಪಯೋಗಿಸೋಕೆ ಶುರು ಮಾಡಿಬಿಡ್ತಾರೆ. ಯಾವಾಗ ಮಹಾಲಕ್ಷ್ಮಿ ಸ್ಥಿರವಾಗಿರ್ತಾಳೆ, ಯಾವಾಗ ಮಹಾಲಕ್ಷ್ಮಿ ಅಸ್ಥಿರವಾಗಿರ್ತಾಳೆ ಅನ್ನೋದನ್ನು ಇವತ್ತಿನ ವಿಚಾರದಲ್ಲಿ ತಿಳಿಸ್ಕೊಡ್ತೀನಿ. ಏನು ಅಂದರೆ, ನಮ್ಮ ನಡವಳಿಕೆ, ನಮ್ಮ ದಿನಚರ್ಯೆ ಅನ್ನೋದೇ ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಕಾರಣವಾಗಿರುತ್ತೆ. ಏನು ನಮ್ಮ ದಿನಚರ್ಯೆ? ಸೂರ್ಯೋದಯ ಕಾಲ ಬಂತು, ನೆಮ್ಮದಿಯಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತೀನಿ. ಯಾಕಂದರೆ ಬೆಳಗ್ಗೆ ಮೂರುವರೆಗೆ ಬಂದಿದ್ದೀನಿ ಸ್ವಾಮಿ ಕೆಲಸದಿಂದ, ನಾನು ಹೇಗೆ ಸೂರ್ಯೋದಯದಲ್ಲಿ ಎದ್ದೇಳಲಿ? ರಾತ್ರೆಲ್ಲ ಕೆಲಸ ಮಾಡ್ತೀನಿ, ಅರ್ಧ ಗಂಟೆ ಮಧ್ಯಾಹ್ನ ನಿದ್ದೆ ನಿದ್ದೆ ಮಾಡೋಕ್ಕೆ ನನ್ನ ಕೈಲಾಗಲ್ಲ, ನನಗೆ ಬೆಳಗ್ಗೆ ಬೇಗ ಏಳಕ್ಕೆ ಆಗೋದಿಲ್ಲ. ತಿರ್ಗಾ ಹತ್ತುವರೆ ಕೆಲಸಕ್ಕೆ ಓಡೋಗ್ಬೇಕು, ಅದಕ್ಕೆ ಎಂಟು ಮುಕ್ಕಾಲ್ವರೆಗೂ ಮಲ್ಕೊಳ್ತೀನಿ, ಎಂಟು ಐವತ್ತಕ್ಕೆ ಏಳ್ತೀನಿ, ಹಲ್ಲುಜ್ಜಿ ಸ್ನಾನ ಮಾಡಿ ಒಂಬತ್ತು ಗಂಟೆಗೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊಟ್ಟೋಗ್ತೀನಿ. ದೇವ್ರಿಗೊಂದು ಆದರೆ ಕೈ ಮುಗಿತೀನಿ, ಇಲ್ಲದೇ ಇದ್ರೆ ಇಲ್ಲ.
ಇದು ಇವತ್ತಿನ ಜೀವನವಾಗೋಗಿದೆ. ಹಿಂದಿನ ಕಾಲದಲ್ಲಿ ಹೇಗಿದ್ರಪ್ಪ ಅಂತಂದರೆ, ಪ್ರಾತಃ ಕಾಲದಲ್ಲಿ ಎದ್ದು ಸಂಧ್ಯಾವಂದನೆ, ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ, ಭಗವಂತನ ಆರಾಧನೆಯನ್ನು ಮಾಡಿ, ತೃಪ್ತಿಯಾಗಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ, ಆ ನಂತರ ಅವರ ಕೆಲಸ ಕಾರ್ಯಗಳಿಗೆ ಹೋಗೋರು. ಅದು ವ್ಯವಸಾಯವೋ ಅಥವಾ ಪೌರೋಹಿತ್ಯವೋ ಅಥವಾ ಇನ್ನೇನಾದರೂ ವ್ಯಾಪಾರವೋ ಮಾಡೋರು. ಹಿಂದಿನ ಕಾಲದಲ್ಲಿ ಎಲ್ಲ ತೃಪ್ತಿ ಜೀವನ ನಡೆಸ್ತಾ ಇದ್ರು. ಯಾಕೆ ಅಂತಂದರೆ ಭಗವಂತನಿಗೆ ತೃಪ್ತಿಯಾಗಿ ನೈವೇದ್ಯವನ್ನು ಕೊಡ್ತಾಯಿದ್ರು. ನಮಗಿವತ್ತು ನೈವೇದ್ಯ ಕೊಡುವಂಥದ್ದು ಇಲ್ಲ, ತಂದೆ ತಾಯಿಗಳನ್ನು ನಮಸ್ಕಾರ ಮಾಡುವಂತಹ ಸಂಸ್ಕಾರ ಕೂಡ ಇಲ್ಲ, ಯಾವ ವಿಧವಾದ ಒಂದು ಆಚರಣೆಗಳೇ ಇಲ್ಲ. ಧರ್ಮೋ ರಕ್ಷತು ರಕ್ಷತಿ ರಕ್ಷಿತಃ ಅಂತಾರೆ. ಧರ್ಮವನ್ನು ನೀನು ರಕ್ಷಣೆ ಮಾಡು, ಧರ್ಮ ನಿನ್ನನ್ನು ರಕ್ಷಣೆ ಮಾಡುತ್ತೆ ಅಂತ. ರಕ್ಷಣೆ ಮಾಡು ಅಂದ್ರೇನು? ಆಚರಣೆಯನ್ನು ಮಾಡು. ಯಾರು ಆಚರಣೆ ಮಾಡ್ತೀವಿ? ತಂದೆ ತಾಯಿಗಳನ್ನು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಪ್ಪ ಅನ್ನೋದೇ ಪದ. ಅಮ್ಮಂಗೆ ನಿನ್ಗೇನು ಗೊತ್ತು ಹೋಗಮ್ಮ ಅನ್ನೋದೇ ಪದ. ಯಾಕೆ? ನಾಲ್ಗೆ ಕೊಟ್ಟಿದ್ದು ಯಾರು? ನಮಗೆ ವಾಕ್ಯ ಮಾತನ್ನ ಕಲಿಸಿದ್ಯಾರು? ಅಮ್ಮ ಅನ್ನೋದೇ ಮರ್ತು ಹೋಗ್ತೀವಿ. ಅಂತಹ ತಾಯಿ ಹೃದಯವನ್ನು ನಾವು ನೋಯಿಸಿ ಕೋಟಿ ಯಾಗಗಳನ್ನು ಮಾಡಿದ್ರೇನು, ಕೋಟಿ ದೇವಾಲಯಗಳನ್ನು ಸುತ್ತಾಡಿದ್ರೇನು, ಏನು ಪ್ರಯೋಜನ ಇರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಸೂರ್ಯನನ್ನು ಮನೆ ಒಳಗಡೆ ಕರೀದಿರೇ ಇದ್ರೆ ಆ ಉದಯ ಸೂರ್ಯ ರಶ್ಮಿಯೇ ಲಕ್ಷ್ಮೀ ಸಮಾನ. ಆ ಮನೆಯೊಳಗಡೆ ಬರೋದಕ್ಕೆ ಅವಕಾಶ ಕೊಡೋದಿಲ್ಲ. ಬಾಗಿಲು ಬಂದ್ ಮಾಡ್ಕೊಂಡು ಕೂತಿರ್ತೀವಿ. ಬೆಳಕು ಬಂದೇ ಬರುತ್ತೆ, ಹೇಗಾದರೂ ಬಂದೇ ಬರುತ್ತೆ. ಆದರೆ ನಮ್ಮ ಕರ್ತವ್ಯ ಏನು? ಆಫೀಸ್ಗೆ ಹೋಗ್ತೀವಿ, ಬಾಸು ಬರುವಂತಹ ಸಂದರ್ಭದಲ್ಲಿ ನೆಮ್ಮದಿಯಾಗಿ ನಾವು ಮಲ್ಕೊಂಡು ನಿದ್ದೆ ಮಾಡಿದರೆ ಬಾಸ್ ನಮಗೆ ಏನಾದರೂ ಸಂಬಳ ಕೊಡ್ತಾನ, ಪ್ರಮೋಷನ್ ಕೊಡ್ತಾನ? ಒಂದಿನ ಸರಿ, ಎರಡು ದಿನ ಸರಿ, ಮೂರು ದಿನ ಸರಿ, ಇವನೇನಯ್ಯ ವಾರದಲ್ಲಿ ಐದೈದು ದಿನ ಆರಾರು ದಿನ ರಜಾ ಹಾಕ್ಕೊಂಡು ತಿಂಗಳಲ್ಲಿ ಇವನು ಇವ್ ನನ್ನ ಕೆಲಸದಿಂದ ಕಿತ್ತು ಹಾಕಿ ಅಂತ ಬಾಸ್ ಹೇಳ್ತಾರೆ. ಬಾಸ್ ವಿಚಾರದಲ್ಲಿ ಭಯ ಇರುತ್ತೆ, ಅದಕ್ಕೆ ಪ್ರಾಂಪ್ಟಾಗಿ ಹೋಗ್ತೀವಿ. ಒಂಬತ್ತು ಗಂಟೆಗೆ ಪಂಚ್ ಮಾಡಲಿಲ್ಲ ಅಂತಂದರೆ ಸ್ಯಾಲ್ರಿ ಕಟ್ ಮಾಡಿಬಿಡ್ತಾರೆ ಅಂತ ಒಂಬತ್ತು ಗಂಟೆಗೆ ಆಫೀಸ್ಗೆ ಹೋಗ್ತೀವಿ. ಹಾಗೆ ಭಗವಂತ ನಮ್ಮ ಮನೆ ಒಳಗಡೆ ಬರ್ತಾ ಇದ್ದಾನೆ, ಅವನು ನಮ್ಮನ್ನು ನೋಡೋದಕ್ಕಾಗಿ ಉದಯ ಮಾಡ ಉದಯಿಸ್ತಾ ಇದ್ದಾನೆ, ಅವನನ್ನು ನಾವು ನೋಡಬೇಕು ಅನ್ನೋ ಭಯ ನಮ್ಮಲ್ಲಿ ಹೊಟ್ಟೆ ಹೋಗಿದೆ. ಧರ್ಮಾಚರಣೆಯ ಭಯ ಅನ್ನೋದೇ ಇಲ್ಲ. ಮಹಾಲಕ್ಷ್ಮಿ ಬರಲಿಲ್ಲ, ನಮ್ಮಲ್ಲಿ ದುಡ್ಡಿಲ್ಲ, ನಮಗೆ ಸಾಲದ ಬಾಧೆ, ನಮಗೆ ಹಿಂಸೆ ಅಂದರೆ ಯಾರು ಇದಕ್ಕೆ ಹೊಣೆ? ಜ್ಯೋತಿಷ್ಯ ಹೇಳೋ ಜ್ಯೋತಿಷ್ಯಕಾರರು ಹೊಣೆನಾ, ಅಥವಾ ಜಾತಕ ಬಂದಿರೋ ಭಗವಂತ ಮಾಡಿರುವಂತಹ ಆ ಜಾತಕ ಹೊಣೆನಾ, ಅಥವಾ ಪೂಜೆ ಪುರಸ್ಕಾರ ಮಾಡಿರುವಂತಹ ಪುರೋಹಿತರು ಹೊಣೆನಾ, ಅಥವಾ ನಿಮಗೆ ಹೀಗೆ ಮಾಡಿ ಈ ರೀತಿ ಮಾಡಿಕೊಂಡು ನಿಮ್ಮ ವಿಚಾರಗಳನ್ನು ನೀವು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿಕೊಳ್ಳಿ ಅಂತ ಬುದ್ಧಿವಾದ ಹೇಳೋರು ಹೊಣೆನ? ಯೋಚನೆ ಮಾಡಿ.
ಮೊದಲನೇದಾಗಿ ನಾವು ಈ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಏನು ತಪ್ಪನ್ನು ತಿದ್ಕೊಳ್ಳೋದು? ಸೂರ್ಯೋದಯ ಕಾಲದಲ್ಲಿ ಎದ್ದು ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ. ಅಯ್ಯೋ, ನಮಗೆ ಅವೆಲ್ಲ ಏನೂ ಬರಲ್ಲ ಸ್ವಾಮಿ, ಸಂಧ್ಯಾವಂದನೆ ಅಂತಂದರೆ ಏನೋ ಅಂದ್ಕೊಂಡ್ಬಿಟ್ಟಿದ್ದೀರಿ, ಏನೂ ಅಲ್ಲ. ಸಂಧ್ಯಾ ಅಂತಂದರೆ ಸೂರ್ಯ, ಆ ಸೂರ್ಯನಿಗೆ ವಂದನೆಯನ್ನು ಮಾಡೋದೇ ಸಂಧ್ಯಾವಂದನೆ, ಇನ್ನೇನೂ ಅಲ್ಲ. ಅದನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನೆಯಲ್ಲಿ ತಂದೆ ತಾಯಿಗಳಿದ್ರೆ ಅವರ ಪಾದ ಮುಟ್ಟಿ ನಮಸ್ಕಾರವನ್ನು ಮಾಡಿದ್ರೆ ಕೋಟಿ ದೇವತೆಗಳ ಆರಾಧನೆ ಮಾಡಿದಂತಹ ಪುಣ್ಯಫಲ ನಮ್ಮದಾಗತ್ತೆ. ಅಂತಹ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮಸ್ಕಾರವನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ತಾನೇ ತಾನಾಗಿ ಬರುತ್ತೆ. ಇನ್ನು ಶುಕ್ರವಾರದಲ್ಲಿ ನೀವು ಈ ರೀತಿಯೆಲ್ಲ ನಾನು ಮಾಡ್ತಾ ಇದ್ದೀನಿ, ಏನು ಮಾಡಬೇಕು ಅಂತಂದರೆ ತುಳಸಿ ಪೂಜೆಯನ್ನು ಮಾಡಿ. ತುಳಸಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಅಲ್ಲಿ ಒಂದು ಸಣ್ಣ ಡಬ್ಬಿಯಲ್ಲಿ ತುಪ್ಪವನ್ನು ಹಾಕಿ ತುಳಸಿ ಕಟ್ಟೆಯಲ್ಲಿ ಇಟ್ಬಿಡಿ. ಇದರಿಂದ ಎಷ್ಟೋ ಸಮಸ್ಯೆಗಳ ಬಗೆಹರಿತಾ ಹೋಗುತ್ತೆ. ಇನ್ನು ಪ್ರತಿ ಶುಕ್ರವಾರ ಸಂಧ್ಯಾಕಾಲದಲ್ಲಿ ನಿಮ್ಮ ಕೈಲಾದಷ್ಟು ನಾಣ್ಯಗಳನ್ನು ಇಟ್ಟು ಕನಕಧಾರಾ ಸ್ತೋತ್ರ, ಆ ಸ್ತೋತ್ರವನ್ನು ಹೇಳ್ಕೊಳ್ತಾ ಪೂಜೆಯನ್ನು ಮಾಡಿ. ಶುಕ್ರವಾರ ಪೂಜೆ ಮಾಡಿದ್ದನ್ನು ಶನಿವಾರ ಬೆಳಗ್ಗೆ ನೀವು ಮಲಗೋ ಕೋಣೆಯಲ್ಲಿ ಒಂದು ಪೆಟ್ಟಿಗೆಯನ್ನಿಟ್ಟು ಆ ನಾಣ್ಯಗಳನ್ನೆಲ್ಲ ಪೆಟ್ಟಿಗೆಯಲ್ಲಿ ಶೇಖರಣೆ ಮಾಡ್ತಾ ಬನ್ನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮಹಾಲಕ್ಷ್ಮಿಗೆ ಮನೆಯಲ್ಲಿ ಯಾರೂ ಸಾನ್ನಿಧ್ಯವನ್ನು ಕೊಡೋದಿಲ್ಲ. ಎಲ್ಲ ಅಕೌಂಟ್ ಥ್ರೂ ಟ್ರಾನ್ಸಾಕ್ಷನ್ಸ್ ಆಗ್ತಾ ಇರುತ್ತೆ, ಫೋನ್ಪೇ ಗೂಗಲ್ ಪೇ ಇರುತ್ತೆ. ಇವತ್ತು ಹತ್ತು ಸಾವಿರ ಬಂತು, ಒಂಬತ್ತು ಮುಕ್ಕಾಲು ಸಾವಿರ ಟಕ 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 ಯಾರ್ಯಾರು ಕೊಡಬೇಕು ಎಲ್ಲರಿಗೂ ಕೊಟ್ಬಿಟ್ಟೆ, ಇನ್ನೊಂದು ಇನ್ನೂರೈವತ್ತು ರೂಪಾಯಿ ಉಳ್ಕೊಂಡಿದೆ ಮನೆಗೆ. ಮನೆಗೆ ತರಲ್ಲ ಅದನ್ನು, ಅದು ಅಕೌಂಟಲ್ಲೇ ಇರುತ್ತೆ. ಅದಕ್ಕೆ ಬ್ಯಾಂಕಲ್ಲಿರೋರಿಗೆಲ್ಲ ಬ್ಯಾಂಕು ಯಾವ್ಯಾವ ಬ್ಯಾಂಕ್ ಇದೆಯೋ ಅದೆಲ್ಲ ಕೋಟಿ ಕೋಟಿ ಲಾಭ ಮಾಡ್ತಾ ಇದೆ. ನಮ್ಮ ಅಕೌಂಟನ್ನು ಬ್ಯಾಂಕಲ್ಲಿಟ್ಟು ಬ್ಯಾಂಕಲ್ಲೆಲ್ಲ ಕ್ಯಾಶ್ ಇಟ್ಟು ನಾವು ದಿವಾಳಿತನವನ್ನು ತಗೊಳ್ತಾ ಇದ್ದೀವಿ. ಬ್ಯಾಂಕ್ ಅಕೌಂಟಲ್ಲೇ ಮಾಡಿ, ಅಕೌಂಟ್ ಥ್ರೂನೇ ಟ್ರಾನ್ಸಾಕ್ಷನ್ಸ್ ಮಾಡಿ. ಆದರೆ ಒಂದು ನೂರು ರೂಪಾಯಿ ಆದರೂ ಮನೆಗೆ ತಂದು, ಹತ್ತು ಸಾವಿರ ರೂಪಾಯಿ ಬಂದಿದೆ, ಒಂದು ನೂರು ರೂಪಾಯಿನ ಡ್ರಾ ಮಾಡಿಕೊಂಡು ಮನೆಗೆ ತಂದಿಟ್ಟು ಆ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡೋಣ. ಅಮ್ಮ, ಇವತ್ತು ಹತ್ತು ಸಾವಿರ ರೂಪಾಯಲ್ಲಿ ರೂಪದಲ್ಲಿ ಬಂದಿದೆಯಾ, ನಾಳೆ ಲಕ್ಷ ರೂಪಾಯಿಯಾಗಿ ನಮ್ಮ ಮನೆಗೆ ಬರೋದಕ್ಕೆ ದಾರಿ ಕೊಡು ತಾಯಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಮನೆಯಲ್ಲಿ ಇಡೋದನ್ನು ನಾವು ನೋಡೇ ಇಲ್ಲ. ಹಿಂದಿನ ಕಾಲದಲ್ಲಿ ತಿಜೋರಿಗಳಿರ್ತಾ ಇತ್ತು, ದೊಡ್ಡ ದೊಡ್ಡ ಪೆಟ್ಟಿಗೆಗಳನ್ನು ಇಡ್ತಾಯಿದ್ರು. ಆಮೇಲೆ ಅಮ್ಮ ಸಾಸಿವೆ ಡಬ್ಬದಲ್ಲಿ, ಬೇಳೆ ಡಬ್ಬದಲ್ಲಿ, ಸಕ್ಕರೆ ಡಬ್ಬದಲ್ಲಿ ದುಡ್ಡುಗಳನ್ನು ಇಡ್ತಾ ಇದ್ಲು. ಮಹಾಲಕ್ಷ್ಮಿ ಸಾನ್ನಿಧ್ಯ ಮನೆಯಲ್ಲಿ ನೆಲೆಸ್ತಾ ಇರ್ತಿತ್ತು. ಇವತ್ತಿನ ದಿನ ಏನಾಗ್ತಾ ಇದೆ, ಮಹಾಲಕ್ಷ್ಮಿನ ಎಲ್ಲಿಡ್ತೀವಿ? ಗಂಡಸರೆಲ್ಲ ಪಾಕೆಟಲ್ಲಿ, ಹೆಂಗಸರೆಲ್ಲ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳೋದು. ಆ ವ್ಯಾನಿಟಿ ಬ್ಯಾಗ್ ಅಂತಂದು ಗೂಟಕ್ಕೆ ನೇತು ಹಾಕೋದು ಮನೆಯಲ್ಲಿ, ಅಥವಾ ನಾವು ಉಡೋಂತಹ ಬಟ್ಟೆಗಳ ಮಧ್ಯದಲ್ಲಿ ಅದನ್ನು ಇಡೋದು, ಇಲ್ಲ ಹಾಲಲ್ಲಿ ಯಾವ್ದಾದ್ರು ಟೇಬಲ್ ಮೇಲೆ ಇಟ್ಬಿಡೋದು ಬ್ಯಾಗ್ನ. ಮನೆಯಲ್ಲಿ ಕೆಲಸದವ್ರು ಬಂದಿದ್ರು ಕದ್ಕೊಂಡು ಹೋಗ್ಬಿಟ್ರು ಅನ್ನೋದು. ನೀವು ಜೋಪಾನ ಮಾಡ್ದಿರ ಇದ್ರೆ ಕೆಲಸದವ್ರು ಕದಿದೆ ಏನು ಮಾಡ್ತಾರೆ?
ಇನ್ನೊಬ್ಬರ ಮೇಲೆ ಅಪವಾದನೆ ಮಾಡೋ ಮುಂಚೆ ನಾವು ಮಹಾಲಕ್ಷ್ಮಿಯ ಸಂರಕ್ಷಣೆ ಹೇಗೆ ಮಾಡ್ಕೋಬೇಕು ಅನ್ನೋದು ನೋಡ್ದಿರೇ ಇದ್ರೆ ಹೇಗೆ? ಮಹಾಲಕ್ಷ್ಮಿಗೆ ಒಂದು ಸಾನ್ನಿಧ್ಯವನ್ನು ಕೊಡಿ. ಆ ಸಾನ್ನಿಧ್ಯ ಹೇಗಿರಬೇಕು ಅಂತಂದರೆ ಅವಳು ಬಂದು ನೆಲೆಸಿ ನಮ್ಮಲ್ಲಿ ಸಮೃದ್ಧಿಯನ್ನು ಕೊಡಬೇಕು. ಬರೀ ದುಡ್ಡು ಮಾತ್ರ ಅಲ್ಲ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹದಿಂದಲೇ ಪ್ರಾಪ್ತವಾಗುವಂಥದ್ದು. ಇಂತಹ ಮಹಾಲಕ್ಷ್ಮಿಯನ್ನು ಪಡ್ಕೊಳ್ಳೋದಕ್ಕೆ ದತ್ತಪೀಠದಲ್ಲಿ ಏನು ಆಚರಣೆ ಇದೆ ತಿಳಿಸ್ತೀನಿ. ಪೌರ್ಣಮಿಯ ದಿನ ಬಂದು ದತ್ತನ ಸೇವೆಯಲ್ಲಿ ಭಾಗವಹಿಸಿ, ದತ್ತ ಮೂ dattatreya ಮೂಲಮಂತ್ರ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಆನಂತರ ನಿಮ್ಮ ಮನೆಯಲ್ಲಿ ಆಗುವಂತಹ ಪರಿ ಬದಲಾವಣೆಗಳನ್ನು ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.